ಆನೇಕಲ್ ಶಿಬಿರ ಕಚೇರಿ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಹಾಗೂ ಡೈರಿಗಳನ್ನು ಬಮೂಲ್ ನಿರ್ದೇಶಕ ಬಿಜೆ ಆಂಜಿನಪ್ಪರವರು ಬಿಡುಗಡೆಗೊಳಿಸಿದರು. ಜೊತೆಗೆ ಆನೇಕಲ್ ತಾಲೂಕಿನಲ್ಲಿರುವ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ತಲಾ ಎರಡು ಡೈರಿ ಮತ್ತು ಮೂರು ಕ್ಯಾಲೆಂಡರ್ಗಳನ್ನು ಉಚಿತವಾಗಿ ಹಸ್ತಾಂತರ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ಎಸ್ ಬಿ ಸುರೇಶ್, ವಿಸ್ತರಣಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು, ನಿರ್ದೇಶಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಬಿಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕರು ಹಾಜರಿದ್ದರು.
ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮಕ್ಕೆ ಮೊದಲು ನಿಮಗೆ ಗೊತ್ತಿರೋ ಹಾಗೆ ಒಕ್ಕೂಟದಿಂದ ಏನೇನು ಸೌಲಭ್ಯ ಬರುತ್ತೆ ಅದ್ರ ಬಗ್ಗೆ ನಾನೇನು ರಿಪೀಟ್ ಮಾಡೋಂಗಿಲ್ಲ. ಅಲ್ಗೂ ನಾವು ಈ ವರ್ಷದಲ್ಲಿ ಟೋಟಲ್ ಆಗಿ ಎಷ್ಟು ಬಿಲ್ಡಿಂಗಿಗೆ ಅಮೌಂಟ್ ಕೊಟ್ಟಿದ್ದೀರಿ, ಎಷ್ಟು ಜನ ರೈತರಿಗೆ ಮರಣ ಹೊಂದಿರೋರಿಗೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀರಿ, ನಂತರ ಪಬ್ಲಿಕ್ ಕೆಲಸ ಏನೇನು ನಡೆದೈತೆ, ಕ್ಯಾನ್ಗಳು ಎಷ್ಟು ಜನ ಕೊಟ್ಟಿದ್ದೀರಿ, ಬ್ಯಾಟ್ರಿ ಎಷ್ಟು ಜನ ಕೊಟ್ಟಿದ್ದೀರಿ ಮತ್ತು ರಿಪೋರ್ಟ್ ಇರುತ್ತೆ, ನಾವು ಹೇಳಲೇಬೇಕಾಗುತ್ತೆ. ಯಾಕಂದರೆ ನಮ್ಮಲ್ಲಿ ಒಟ್ಟು ನೂರೈವತ್ತೊಂದರಲ್ಲಿ ನೂರ ಇಪ್ಪತ್ತೊಂಬತ್ತು ಸ್ವಂತ ಕಟ್ಟಡ ಐತೆ, ಅದೆಲ್ಲ ನಿಮಗೆಲ್ಲ ಗೊತ್ತಿರಲಿ. ಅನುದಾನ ಕೆ ಎಮ್ ಎಫ್ನಿಂದ ನಮಗೇನು ಬಿಲ್ಡಿಂಗ್ ಕೊಡ್ತಾರೆ ಇದುವರೆಗೂ ಎಪ್ಪತ್ತೆಂಟು ಲಕ್ಷ ಕೊಟ್ಟಿದ್ದಾರೆ. ಒಕ್ಕೂಟದಿಂದ ತೊಂಬತ್ತೆಂಟು ಲಕ್ಷ ಕೊಟ್ಟಿದ್ದೀರಿ ಎಲ್ಲ ಸೊಸೈಟಿಗೆ. ಧರ್ಮಸ್ಥಳದಿಂದ ಈಗ ಆಲ್ರೆಡಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಂಘಗಳು ಬಂದೈತೆ. ನಂತರ ಕೊಟ್ಟಿಗೆಗಳಿಗೆ ತೊಂಬತ್ತೊಂಬತ್ತು ಜನ ಕೊಟ್ಟಿದ್ದೀರಿ, ಇವತ್ತುವರೆಗೂ ನಲವತ್ತೊಂಬತ್ತು ಲಕ್ಷ ಕೊಟ್ಟಿದ್ದೀರಿ. ನೇರವಾಗಿ ಅವರ ಅಕೌಂಟ್ಗೆ ಐವತ್ತು ಸಾವಿರ ಬರೋದು ಗೊತ್ತಾಗಬೇಕು ನಿಮಗೆ. ನೀವು ಯಾರನ್ನ ಕೇಳಿದ್ರೆ ಅದು ಎಷ್ಟು ಬಂತ ಗೊತ್ತಿಲ್ಲ ಅಂದರೆ ಇವ್ರೇನು ಸೆಕ್ರೆಟ್ರಿ, ಇವ್ರೇನು ಅಧ್ಯಕ್ಷ, ಏನೂ ಗೊತ್ತಿಲ್ಲ ಇವ್ರಿಗೆ ಅಂತಾರೆ. ನೀವು ತಿಳ್ಕೊಂಡಿರ್ಬೇಕು. ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಇವ್ರು ಬಂದಮೇಲೆ ಈ ವರ್ಷದಲ್ಲಿ ಇಷ್ಟು ಕೊಠಡಿಗೆ ತೊಂಬತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ದಾರೆ ನಲವತ್ತೈದು ಲಕ್ಷ ಇರೋದು. ಹಾಲು ಕರೆಯುವ ಮಿಷಿನ್ಗೆ ಇನ್ನೂರೈವತ್ತಾರು ಜನಕ್ಕೆ ಕೊಟ್ಟಿದ್ದೀರಿ, ಐವತ್ತೇಳು ಲಕ್ಷ ಕೊಟ್ಟಿದ್ದೀರಿ. ಮೇವು ಕತ್ತರಿಸೋ ಯಂತ್ರಗಳಿಗೆ ಇನ್ನೂರ ಇಪ್ಪತ್ತ್ಮೂರು ಜನಕ್ಕೆ ಕೊಟ್ಟಿದ್ದೀರಿ, ಇಪ್ಪತ್ತಾರು ಲಕ್ಷ. ರಬ್ಬರ್ ಮ್ಯಾಟು ಇದುವರೆಗೂ ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೊಟ್ಟಿದ್ದೀರಿ, ಅದಕ್ಕೆ ಸಬ್ಸಿಡಿ ಅಮೌಂಟ್ ಎಂಬತ್ತೊಂಬತ್ತು ಲಕ್ಷ ಕೊಟ್ಟಿದ್ದೀರಿ. ನಂತರ ರಾಸುಗಳ ಸತ್ತೋಗಿರೋದು ನೂರ ಎಂಬತ್ತೈದು, ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತು ತೊಂಬತ್ತೆರಡು ಲಕ್ಷ ಬಂದಿದೆ. ನಂತರ ವಿಮೆ ರಾಸುಗಳದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರಾಸುಗಳಿಗೆ ಮಾಡಿಸಿದ್ರಿ. ಪ್ರೋತ್ಸಾಹ ಧನ ಸರ್ಕಾರದಿಂದ ಇದುವರೆಗೂ ನೂರ ಎಪ್ಪತ್ತೈದು ಕೋಟಿ ಹಣ ಬಂದೈತೆ ಯಾವತ್ತು ಈಗೇನು ಪ್ರಾರಂಭ ಆದಾಗಿಂದ. ನಂತರ ಮಾಮೂಲು ವಿದ್ಯಾರ್ಥಿಗಳಿಗೆ ಹನ್ನೆರಡು ಲಕ್ಷ ಕೊಡ್ತಾ ಇದ್ರೆ ಅದರಲ್ಲಿ ಒಂಬತ್ತುವರೆ ಲಕ್ಷ ಮನ ತೆಗೆದುಕೊಂಡಿದ್ದಾರೆ, ಮಿಕ್ಕಿದ್ದು ವಾಪಸ್ ಹೋಗಿತ್ತು. ಅದಕ್ಕೆ ವಾಪಸ್ ಕಳಿಸ್ಬೇಡಿ, ಏನೋ ಮಾಡಿ ಎಲ್ರಿಗೂ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಸದಸ್ಯರ ಮರಣ ಹತ್ತು ಜನ ಸತ್ತೋಗಿದ್ದಾರೆ, ಎರಡೂವರೆ ಲಕ್ಷ ಇಪ್ಪತ್ತೈದು ಸಾವಿರ ಹೇಳಿದ್ರಲ್ಲ ಅದನ್ನು ಕೊಟ್ಟಿದ್ದೀರಿ. ಬಹುಮೂಲ್ಯ ಒಬ್ಬರು ಮಾತ್ರ ಸತ್ತೋಗಿ ಒಂದು ಲಕ್ಷ ಕೊಟ್ಟಿದ್ದೀರಿ.
ವೈದ್ಯಕೀಯ ವೆಚ್ಚ ಒಂದು ಹದಿನೈದು ಜನ ಈ ವರ್ಷದಲ್ಲಿ ತೆಗೆದು ಆರು ಲಕ್ಷ ಎಪ್ಪತ್ತೆರಡು ಸಾವಿರ ಜನ ತೆಗೆದುಕೊಂಡಿದ್ದಾರೆ. ಸಾರ್ವಜನಿಕ ಕೆಲಸಗಳು ಹನ್ನೊಂದು ಲಕ್ಷ ತೊಂಬತ್ತೊಂದು ಸಾವಿರ. ಯಾಕಂದರೆ ನಿಮ್ಗೆ ಗೊತ್ತು, ಸಾರ್ವಜನಿಕರಂದ್ರೆ ಎಲ್ಲ ಈಗ ನೀವು ಕೊಡ್ತೀರ, ನಮ್ದೇನು ಸಾರ್ವಜನಿಕರಿಗೆ ಅಮೌಂಟ್ ಇಕ್ಕಿರ್ತಾರೆ, ಅದೆಲ್ಲ ನಾನು ಕ್ಯಾನ್ಗಳ ರೂಪಾಂತರ ಕೊಡ್ತಾ ಇದ್ದೀನಿ. ಕೆಲವರು ಚೇರು ಟೇಬಲ್ ಇಸ್ಕೊಂಡಿದ್ದೀರಿ, ಒಬ್ಬೊಬ್ರು ನನ್ನ ಥರ ಇಸ್ಕೊಂಡಿದ್ದೀರಿ. ಸೊಸೈಟಿಗಳಿಗೆ ಜಾಸ್ತಿ ಕ್ಯಾನ್ಗಳೇ ಹೋಗಿರೋದು ಈ ಸಾರಿ. ಇನ್ನು ಈಗಲೂ ಒಂದು ನಾಲ್ಕೈದು ಜನ ಸೊಸೈಟಿಯವ್ರು ಕೊಟ್ಟಿದ್ದಾರೆ. ಸಕಲವಾರ ಇಲ್ಮೇಲೆ ಅವರು ಏನೋ ಕೇಳಿದ್ರಂತೆ, ಇದೊಂದು ಲಕ್ಷ ಐತೆ, ಅದು ಉಪಯೋಗಿಸ್ಕೊಂಬಿಡಿ. ಯಾಕಂದರೆ ಮಾರ್ಚ್ ಒಳಗಡೆ ಕ್ಲೋಸ್ ಆಗಿಬಿಡುತ್ತೆ. ನಮ್ದು ಯಾವುದೇ ವರ್ಷ ಹದಿನೈದು ವರ್ಷದಲ್ಲಿ ಇದುವರೆಗೂ ಅಮೌಂಟು ವಾಪಸ್ ಹೋಗಿಲ್ಲ. ಇನ್ನು ಹೆಚ್ಚಾಗಿ ಬೇರೆ ಡೈರೆಕ್ಟರ್ ತೆಗೆದುಕೊಂಡು ಉಪಯೋಗಿಸಿದ್ರೆ ಹೊರತು ನಮ್ದು ಹೋಗಲ್ಲ, ಹೋಗೋಕೆ ಬಿಡೋದಿಲ್ಲ ನಾವು. ಅದ್ರ ಜೊತೆಗೆ ನಮ್ಮ ಕ್ಯಾಲೆಂಡ್ರು ಡೈರಿ ಕೊಡೋಕೆ ಮುಂಚೆ ನಮ್ಮ B D C C bank ಸ್ಥಾಪನೆ ಆಗಿ ನಿಮ್ಗೆ ಗೊತ್ತು ಎಷ್ಟು ವರ್ಷ ಆಗುತ್ತೆ ಅನ್ನೋದು. ಇದುವರೆಗೂ ಒಂದೇ ಬ್ಯಾಂಕ್ ಇದ್ದಿದ್ದು ನಮ್ಮ ತಾಲೂಕಲ್ಲಿ. ಸರ್ಜಾಪುರ ಅತ್ತಿಬೆಲೆ ಅವರು ಲೋನು ತೆಗೆದುಕೊಳ್ತಾ ಇಲ್ಲ, ಇಲ್ಲಿ ಅಕೌಂಟು ಇಲ್ಲ, ಇಲ್ಲಿ ಮೆಂಬರ್ಶಿಪ್ಪು ಇಲ್ಲ, ಅವ್ರಿಗೆ ಏನೇನು ಲೋನ್ ಕೊಡ್ತಾರೆ ಕೂಡ ಗೊತ್ತಿರಲಿಲ್ಲ, ಶ್ರೀಶಕ್ತಿಗಳಿಗೂ ಗೊತ್ತಿರಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಯಾಕಂದರೆ ಇತರೆ ಸಹಕಾರ ಸಂಘಗಳಿಂದ ಒಬ್ಬ ಡೈರೆಕ್ಟರ್ ಇರ್ತಾರೆ, ವಿ ಎಸ್ ಎಸ್ ಎನ್ಗಳಿಂದ ಒಬ್ರು ಇರ್ತಾರೆ. ಯಾವಾಗ ಒಬ್ಬರು ವಿ ಎಸ್ ಎಸ್ ಎನ್ಗಳಿಂದ ನಮ್ಮ ಒಳಕನಹಳ್ಳಿ ಸೋಮು ಅವರು ಹೋಗಿದ್ದಾರೆ. ನಾನು ಇತರೆ ಸಹಕಾರ ಸಂಘಗಳು ನೂರ ಎಪ್ಪತ್ತೈದವೆ, ಹನ್ನೆರಡು ತಾಲೂಕಿಂದ ನಾನು ಹನ್ನೆರಡು ತಾಲೂಕಿಂದ ಎಲೆಕ್ಟೆಡ್ ಆಗಿ ಹೋಗಿರೋದು. ಅದರಿಂದ ಈ ತಾ ಈ ಸಾರಿ ಇಬ್ಬರು ನಾವು B D C C ಬ್ಯಾಂಕಲ್ಲಿ. ಬಟ್ ಹೋದ್ಮೇಲೆ ಏನಾದ್ರು ಕೆಲಸ ಮಾಡಲೇಬೇಕಂದ್ಬಿಟ್ಟು ನಾನು ಮೊದಲೇ ಮೀಟಿಂಗಲ್ಲಿ ನಮಗೆ ಬ್ರಾಂಚಸ್ ಸಾಕಾಗ್ತಾ ಇಲ್ಲ, ಒಂದಕ್ಕೆ ಬರಬೇಕು, ಮಂಗಳೂರಿಂದ ಎರಡು ಬ್ರಾಂಚಸ್ ಬೇಕಂದು ಮೀಟಿಂಗಲ್ಲಿ ಪಾಸ್ ಮಾಡಿ ಆರ್ ಬಿ I reserve ಬ್ಯಾಂಕಲ್ಲಿ ಅಲ್ಲಿ ಪರ್ಮಿಷನ್ ತೆಗೆದುಕೊಂಬಂದು ಈಗ ಆಲ್ರೆಡಿ ಎರಡು ಓಪನ್ ಆಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಒಂದು ಚಂದಾಪುರ, ಒಂದು ಅತ್ತಿಬೆಲೆ. ಸುಮ್ಮನೆ ಬ್ಯಾಂಕ್ ಓಪನ್ ಆಗಿದ ತಕ್ಷಣ ಆಗೋದಿಲ್ಲ. ಬ್ಯಾಂಕಲ್ಲಿ ಎಲ್ಲ ಎಸ್ ಬಿ ಅಕೌಂಟ್ ಇರ್ಬೋದು, ಕರೆಂಟ್ ಅಕೌಂಟ್ ಇರ್ಬೋದು ಮಾಡಬೇಕು, ಸಾಲನೂ ತೆಗೆದುಕೊಬೇಕು, ಸಾಲ ಮರುಪಾವತಿ ಮಾಡಬೇಕು. ಯಾಕೆ ನಾನು ಅದೇ ಬ್ಯಾಂಕಲ್ಲಿ ಮಾಡಿ ಅಂತಂದರೆ ಮಿಕ್ಕಿದ್ದೆಲ್ಲ ಕಮರ್ಷಿಯಲ್ ಬ್ಯಾಂಕ್. ಇವತ್ತು ಬೆಂಗಳೂರು ಹಾಲು ಒಕ್ಕೂಟದಿಂದ ಪ್ರತಿ ವರ್ಷ ಕೊಡೋ ರೀತಿಯಲ್ಲಿ ಹೊಸ ವರ್ಷಕ್ಕೆ ಕ್ಯಾಲೆಂಡ್ರು ಮತ್ತು ಡೈರಿಯನ್ನು ಇವತ್ತು ಆನೇಕಲ್ ತಾಲೂಕು ಎಲ್ಲ ನೂರೈವತ್ತೊಂದು ಸೊಸೈಟಿಗಳಿಗೆ ಕೊಡೋದಕ್ಕೆ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯನ್ನು ಕರೆದಿದ್ದು. ಇವತ್ತು ಎಲ್ಲ ಸೊಸೈಟಿ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಂದಿದ್ದರು. ಅದೇ ಜೊತೆಗೆ ನಮ್ಮ B D C C bank managers ಮತ್ತು ಸೂಪರ್ವೈಸರ್ ಸಹ ಬಂದಿದ್ದರು. ನಮ್ಮಲ್ಲಿ ವಿಶೇಷವಾಗಿ ಇವತ್ತು ಆನೇಕಲ್ ತಾಲೂಕಲ್ಲಿ ಎರಡು B D C C bank ಹೆಚ್ಚುವರಿ ಶಾಖೆಗಳು ಉದ್ಘಾಟನೆ ಆಗಿದ್ದಾವೆ. ಪ್ರತಿಯೊಬ್ಬ ರೈತರು ಆ ಶಾಖೆಯಲ್ಲಿ ಎಸ್ ಬಿ ಅಕೌಂಟ್ ಇರ್ಬೋದು, ಫಿಕ್ಸ್ಡ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಡೆವಲಪ್ಮೆಂಟ್ ಲೋನ್ ಇರ್ಬೋದು, ಬೆಳೆ ಸಾಲ ಇರ್ಬೋದು, ಎಲ್ಲ ಸಾಲಗಳನ್ನು ಬೇರೆ ಬ್ಯಾಂಕಿನ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದೇವೆ. ನಂತರ ಚಿನ್ನದ ಸಾಲಕ್ಕೂ ಕಡಿಮೆ ಇದರಲ್ಲಿ ಕೊಡ್ತಾ ಇದ್ದೀವಿ. ಯಾಕೆ ಜೀರೋ ಪರ್ಸೆಂಟಲ್ಲಿ ಇರ್ಬೋದು, ಮೂರು ಪರ್ಸೆಂಟಿಗೆ ಹದಿನೈದು ಲಕ್ಷ ಗಂಟು ಕೊಡ್ತಾ ಇದ್ದೀವಿ, ಸ್ತ್ರೀ ಶಕ್ತಿಗೆ ಐದು ಲಕ್ಷವರೆಗೂ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಏನೇನು ಸೌಲಭ್ಯ ಐತೆ ಅನ್ನೋದು. ಅದರಲ್ಲಿ ಒಂದು ಬ್ರಾಂಚಸ್ ಇತ್ತು, ಇವತ್ತು ಮೂರು ಬ್ರಾಂಚಸ್ ಚಂದಾಪುರ ಮತ್ತು ಅತ್ತಿಬೆಲೆಯಲ್ಲಾಗುತ್ತೆ. ನಾವು ದಯವಿಟ್ಟು ಎಲ್ಲ ರೈತರು ಮತ್ತು ಗ್ರಾಹಕರು ಈ ಎರಡು ಬ್ಯಾಂಕಲ್ಲಿ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನ ಪಡ್ಕೊಳ್ಬೇಕಂದ್ಬಿಟ್ಟು ನಾನು ಆನೇಕಲ್ ತಾಲೂಕಿನ ಎಲ್ಲ ರೈತ ಬಾಂಧವಗಳಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿ ನಮ್ಮ ಬೆಂಗಳೂರು ಡೈರಿಯಿಂದ ಇವತ್ತೇನು ಕ್ಯಾಲೆಂಡರ್ ಮತ್ತು ಡೈರಿಯನ್ನು ವಿತರಣೆ ಮಾಡಿದ ಸಂದರ್ಭದಲ್ಲಿ ಇದುವರೆಗೂ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿಯಿಂದ ಎಪ್ಪತ್ತೆಂಟು ಲಕ್ಷ ರುಗಳನ್ನು ಕಟ್ಟಡ ಕಟ್ಟೋದಕ್ಕೆ ಉಚಿತವಾಗಿ ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಬೆಂಗಳೂರು ಹಾಲು ಒಕ್ಕೂಟದಿಂದ ತೊಂಬತ್ತೆಂಟು ಲಕ್ಷಗಳನ್ನು ನಾವು ಕೊಟ್ಟಿದ್ದೀರಿ. ನಂತರ ಅದ್ರ ಜೊತೆಗೆ ಧರ್ಮಸ್ಥಳದಿಂದ ಒಂದು ಇಪ್ಪತ್ತೈದು ಲಕ್ಷಗಳನ್ನು ಉಚಿತವಾಗಿ ನಮಗೆ ಈಗ ಆಲ್ರೆಡಿ ನೀಡಿದ್ದಾರೆ. ಅದ್ರ ಜೊತೆಗೆ ಅನೇಕ ಸೌಲಭ್ಯಗಳನ್ನು ಇವತ್ತು ನಾವು ಬೆಂಗಳೂರು ಹಾಲು ಒಕ್ಕೂಟದಿಂದ ಸತತವಾಗಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ನಂತರ ಫಲಾನುಭವಿಗಳಿಗೆ ತೊಂಬತ್ತೊಂಬತ್ತು ಜನಕ್ಕೆ ನಲವತ್ತೈದು ಲಕ್ಷ ಇವತ್ತು ಉಚಿತವಾಗಿ ಒಂದು ಐನೂರು ಕೊಠಡಿಗೆ ಐವತ್ತು ಸಾವಿರ ರೂಪಾಯಿಗೆ ತಲಾ ತೊಂಬತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ರಿ. ಅದ್ರ ಜೊತೆಗೆ ಹಾಲು ಕರವೆ ಮಿಷಿನ್ನು ಇನ್ನೂರ ಐವತ್ತೆಂಟು ಜನಕ್ಕೆ ಐವತ್ತೇಳು ಲಕ್ಷಗಳನ್ನು ಕೊಟ್ಟಿದ್ದೀರಿ. ನಂತರ ಇನ್ನೂರ ಇಪ್ಪತ್ತ್ಮೂರು ಜನಕ್ಕೆ ಇಪ್ಪತ್ತಾರು ಲಕ್ಷ ಹಾಲು ಕರವೆ ಮಿಷಿನ್ಗೂ ಕೊಟ್ಟಿದ್ದೀರಿ. ಮ್ಯಾಟ್ಗಳಿಗೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ಮ್ಯಾಟ್ ಕೊಟ್ಟಿದ್ದೀರಿ. ಅದಕ್ಕೆ ಎಂಬತ್ತೊಂಬತ್ತು ಲಕ್ಷ ನಾವು ಅನುದಾನವನ್ನು ಕೊಟ್ಟಿದ್ದೀರಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂರ ಎಂಬತ್ತೈದು ವರ್ಣ ರಾಸುಗಳಿಗೆ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀರಿ. ನಂತರ ಹತ್ತು ಜನ ಸದಸ್ಯರು ಏನು ಎಪ್ಪತ್ತು ವರ್ಷ ಆದಮೇಲೆ ತೀರೋರಿಗೆ ಇಪ್ಪತ್ತೈದು ಸಾವಿರ. ಈ ಥರ ಅನೇಕ ಯೋಜನೆಗಳನ್ನು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಹನ್ನೆರಡು ಲಕ್ಷ ಈ ರೀತಿ ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೀರಿ. ಬಿಲ್ಡಿಂಗ್ ಕಟ್ಟೋದಕ್ಕೆ ಎಂಟು ಲಕ್ಷ ಕಟ್ತಾ ಇದ್ದೀರಿ. ನಂತರ ಬಿಲ್ಡಿಂಗಿಗೆ ಸೈಟು ತೆಗೆದುಕೊಳ್ಳೋದಕ್ಕೆ ಐದು ಲಕ್ಷ ಉಚಿತವಾಗಿ ಕೊಡ್ತಾ ಇದ್ದೀರಿ. ಈ ಥರ ಅನೇಕ ಯೋಜನೆಗಳನ್ನ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಿಂದ ಕೊಡ್ತಾ ಇದ್ದೀರಿ. ದಯವಿಟ್ಟು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಸಿಬ್ಬಂದಿ ಇರ್ಬೋದು, ರೈತರು ಇರ್ಬೋದು, ಇದನ್ನ ಉಪಯೋಗಿಸ್ಕೊಬೇಕಂತ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಈಗ ಆಲ್ರೆಡಿ ಹೇಳ್ದಂಗೆ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಈಗೇನು ಎರಡು ಹೊಸ ಶಾಖೆಗಳು ಪ್ರಾರಂಭ ಆಗುತ್ತೆ. ಮುಂದಿನ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಬೃಹತ್ಕಾರವಾದ ಒಂದು ಹತ್ತು ಕೋಟಿಯಲ್ಲಿ ಸುಸಜ್ಜಿತವಾದ ಬ್ಯಾಂಕು ಮೇನು ಪ್ರಧಾನ ಕಚೇರಿ ಉದ್ಘಾಟನೆ ಆಗಲಿದೆ ಬೆಂಗಳೂರಲ್ಲಿ ಚಾಮರಾಜಪೇಟೆಯಲ್ಲಿ. ಅದ್ರ ಜೊತೆಗೆ ಕೆಲವರು ಈಗ ರೈತರು ನಮಗೆ ಜಿಗಣಿ ಮತ್ತು ಬನ್ನೇರುಘಟ್ಟ ಮತ್ತು ಸಜ್ಜಾಪುರ ಭಾಗಕ್ಕೂ ಬೇಕಂತ ಕೇಳಿದ್ದಾರೆ. ಮುಂದಿನ ಆಡಳಿತ ಮಂಡಳಿಗಳಲ್ಲಿ ಸಬ್ಜೆಕ್ಟ್ ಅನ್ನೋ ವಿಷಯವನ್ನು ಮಂಡನೆ ಮಾಡಿ ಆರ್ ಬಿ ಐ ಪರ್ಮಿಷನ್ ತೆಗೆದುಕೊಂಡು ಸಜ್ಜಾಪುರ ಮತ್ತು ಜಿಗಣಿ ಭಾಗದಲ್ಲಿ ಎರಡು ಶಾಖೆಗಳನ್ನು ತೆರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಮತ್ತು ಯಾಕಂದರೆ ನಾವು ಇಬ್ಬರು ನಿರ್ದೇಶಕರು ಬಿ ಡಿ ಸಿ ಸಿ ಬ್ಯಾಂಕಲ್ಲಿದ್ದೀರಿ. ಅದೇ ಜೊತೆಗೆ ನಾವು ನಿರ್ದೇಶಕರು ಸಹ ಇವತ್ತು ನಟರಾಜಣ್ಣ ಅವರು ಅರ್ಗದ್ದವರಿದ್ದಾರೆ. ನಂತರ ನಮ್ಮ ಸೋಮು ಅವರನ್ನು ಸಹ ವಿ ಎಸ್ ಎಸ್ ಎನ್ಗಳಿಂದ ಆಯ್ಕೆಯಾಗಿ ಬಂದಿದ್ದಾರೆ. ನಾನು ಸಹ ಇತರೆ ಸಹಕಾರ ಸಂಘಗಳಿಂದ ಆಯ್ಕೆಯಾಗಿ ಹೋಗಿದ್ದೀರಿ. ಮೂರು ಜನ ಪ್ರಾಮಾಣಿಕವಾಗಿ ಪಕ್ಷಭೇದ ಮತ್ತು ನಮ್ಮ ತಾಲೂಕಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ನಾವು ರೈತರಿಗೆ ಪ್ರತಿ ಮೀಟಿಂಗಲ್ಲಿಗೂ ಸಹ ನಾವು ಮಾತಾಡ್ತಾನೆ ಇರ್ತೀವಿ. ಯಾಕಂದರೆ ತುಂಬ ಜನ ರೈತರು ನಮ್ಮ ತಾಲೂಕಲ್ಲಿ ಕಡಿಮೆ, ಬಿ ಡಿ ಸಿ ಸಿ ಬ್ಯಾಂಕಲ್ಲೆಲ್ಲ ಬೇರೆ ತಾಲೂಕವರೇ ಜಾಸ್ತಿ ಸಾಲ ತೆಗೆದುಕೊಳ್ತಾ ಇರೋದು ಸೌಲಭ್ಯಗಳು ನಮ್ಮ ಆನೇಕಲ್ ತಾಲೂಕಲ್ಲಿ ಕಡಿಮೆ ತೆಗೆದುಕೊತಾರೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಮತ್ತು ಜೀರೋ ಪರ್ಸೆಂಟ್ ಏನು ಸಾಲಗಳು ಮತ್ತು ಶ್ರೀಶಕ್ತಿ ಸಾಲ ಇತ್ತು, ಅದನ್ನು ದಯವಿಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ತೆಗೆದುಕೊಬೇಕಂತ ಮನವಿ ಮಾಡ್ತೀನಿ. ಆಲ್ರೆಡಿ ಐತೆ, ಈಗ ಆಲ್ರೆಡಿ ಗುಣಮಟ್ಟದ ಹಾಲು ಈಗ ಆನೇಕಲ್ ತಾಲೂಕಲ್ಲಿ ಗುಣಮಟ್ಟ ಏನು ನಾವು ಬರ್ಕೊಂಬಂತೆ ಇಪ್ಪತ್ತಾರು ಪರ್ಸೆಂಟ್ ಇತ್ತು, ಇವತ್ತು ತೊಂಬತ್ತೆಂಟು ಪರ್ಸೆಂಟ್ ಐತೆ. ಹದಿನೈದು ವರ್ಷದಲ್ಲಿ ಇವತ್ತೇನು ಗುಣಮಟ್ಟ ಇಪ್ಪತ್ತಾರು ಪರ್ಸೆಂಟ್ ಇತ್ತು, ಇವತ್ತು ಸತತವಾಗಿ ಹದಿನಾಲ್ಕು ವರ್ಷದಿಂದ ತೊಂಬತ್ತೆಂಟು ಪರ್ಸೆಂಟ್ ಐತೆ. ಗುಣಮಟ್ಟದಲ್ಲಿ ನಾವು ರಾಜಿನೇ ಇಲ್ಲ. ಯಾಕಂದರೆ ಗ್ರಾಹಕರಿಗೆ, ಮಕ್ಕಳಿಗೆ, ಆಮೇಲೆ ಆಸ್ಪತ್ರೆಯಲ್ಲಿರೋರಿಗೆ, ಯಾಕಂದರೆ ಗುಣಮಟ್ಟದ ಹಾಲನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಪದಾರ್ಥನೂ ಗುಣಮಟ್ಟ ಇರಬೇಕು. ಗುಣಮಟ್ಟ ಇಲ್ಲಾಂದರೆ ಈಗಿನ ಪರಿಸ್ಥಿತಿಯಲ್ಲಿ ಈಗಿನ ಆರೋಗ್ಯದ ಕಡೆ ಕೆಟ್ಟ ಪರಿಣಾಮ ಬೀಳುತ್ತೆ ಅಂದ್ಬಿಟ್ಟು ನಾವು ಅದಕ್ಕೆ ರಾಜಿ ಇರೋದಿಲ್ಲ. ಬೆಂಗಳೂರು ಹಾಲು ಒಕ್ಕೂಟ ಇರ್ಬೋದು, ಆನೇಕಲ್ಲಲ್ಲಿ ಇರ್ಬೋದು, ಎಲ್ಲ ಊರಲ್ಲಿ ಇವತ್ತು ಗುಣಮಟ್ಟದ ಹಾಲು ಬರ್ತೈತೆ. ಇವತ್ತೇನು ನಾಲ್ಕು ಒಂದು ನಾಲ್ಕು ಎರಡು ಫ್ಯಾಟ್ ಬರ್ತೈತೆ, ಎಂಟು ಐವತ್ತು ಎಸ್ ಎನ್ ಎಫ್ ಬರ್ತೈತೆ, ಇಪ್ಪತ್ತೆಂಟುವರೆ ಇಪ್ಪತ್ತೊಂಬತ್ತು ಡಿಗ್ರಿ ಬರ್ತೈತೆ. ಎಲ್ಲ ಗುಣ ಇವತ್ತೇನು ಅರವತ್ತೆರಡು ಸಾವಿರ ಲೀಟ್ರು ಪ್ರತಿನಿತ್ಯ ಬರ್ತೈತೆ. ಇವತ್ತು ಹದಿನೆಂಟು ಲಕ್ಷ ಲೀಟ್ರ್ ಇತ್ತು, ಇವತ್ತು ಹದಿನೈದು ಲಕ್ಷಕ್ಕೆ ಬರುತ್ತೆ. ಕಾರಣ ಹಾಲು ಉತ್ಪಾದನೆ ಕಡಿಮೆ ಆಗ್ತೈತೆ, ರೇಟ್ ಸಾಲದು, ಅದರಿಂದ ಬೇರೆ ಬೇರೆ ಕಸುಬಿಗೆ ಹೋಗ್ತಾ ಇದ್ದಾರೆ. ಅದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣ ಮನವಿ ಮಾಡಿದ್ದೀನಿ, ಎರಡು ಮೂರು ಸಾವಿರ ಲೆಟರ್ ಕೊಟ್ಟಿದ್ದೀನಿ, ಐದು ರೂಪಾಯಿ ಜಾಸ್ತಿ ಮಾಡಿ. ಯಾಕಂದರೆ ಮೂವತ್ತು ರಾಜ್ಯಗಳಲ್ಲಿ ಇಡೀ ದೇಶದಲ್ಲಿ ಕಡಿಮೆ ಏನಾದರೂ ದರ ಕೊಡ್ತಾ ಇರೋ ರೈತರಿಗೆ ಅಂದರೆ ಅದು ಕರ್ನಾಟಕದಲ್ಲಿ. ಗ್ರಾಹಕರಿಗೂ ಅಷ್ಟೇ, ಬೇರೆ ಕಡೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ, ನಮ್ಮಲ್ಲಿ ನಲ್ವತ್ತೊಂದು ರೂಪಾಯಿ. ಅದರಿಂದ ಐದು ರೂಪಾಯಿ ಜಾಸ್ತಿ ಮಾಡಿ ಐದು ರೂಪಾಯಿ ನೇರವಾಗಿ ರೈತರಿಗೆ ಕೊಡ್ಬೇಕನ್ಬಿಟ್ಟು ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಕೋಆಪರೇಟಿವ್ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಏನು ಇವತ್ತೇನು ಹದಿನಾಲ್ಕು ಒಕ್ಕೂಟ ಐತೆ, ಹದಿನಾಲ್ಕು ಒಕ್ಕೂಟಲ್ಲಿ ಇವತ್ತು ನಮ್ಮಲ್ಲಿ ಆಲ್ರೆಡಿ ತೊಂಬತ್ತೈದು ಲಕ್ಷ ಲೀಟ್ರ್ ಓಡ್ತಾ ಐತೆ ಇವತ್ತು ಇಡೀ ಕರ್ನಾಟಕದಲ್ಲಿ. ಅದರಿಂದ ದಯವಿಟ್ಟು ಎಲ್ಲ ರೈತರಿಗೆ ಅನುಕೂಲ ಆಗಂಗೆ ಐದು ರೂಪಾಯಿ ಜಾಸ್ತಿ ಮಾಡ್ಬೇಕಂತ ಮನವಿ ಮಾಡ್ತೀನಿ.